ಹಾಯ್, ಹಲೋ, ನಮಸ್ತೆ, Rathi's Kitchenಗೆ ಸ್ವಾಗತ. ನಾನಿವತ್ತು ಮೀನು ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಘಮ ಘಮ ಅಂತ ಇರೋವಂಥ ಮೀನು ಸಾಂಬಾರು ಅಮ್ಮ ಮಾಡಿದ ಥರ ಬನ್ನಿ ಮಾಡೋಣ. ಫಸ್ಟ್ ನಾನಿಲ್ಲಿ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಒಂದೆರಡು ಈರುಳ್ಳಿ, ಒಂದು ಬೆಳ್ಳುಳ್ಳಿ ದಪ್ಪದು ಆ್ಯಂಡ್ 2 ಇಂಚು ಶುಂಠಿ ಅಷ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಹುರಿಬೇಕು. ಹಾಗೆ ಇಲ್ಲಿ 1 ಸ್ಪೂನ್ ಜೀರಿಗೆ ಮತ್ತು 1 ಸ್ಪೂನಷ್ಟು ಉಂಡೆ ಮೆಣಸನ್ನ ನಾನಿಲ್ಲಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೊತೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹುರ್ಕೊಂಡು ರುಬ್ಕೊಂಡ್ರೆ ತುಂಬಾ ಈಸಿ ಮೀನು ಸಾಂಬಾರು ಮಾಡೋದು. ಇದು ಚೆನ್ನಾಗಿ ರೋಸ್ಟ್ ಆಗೋ ಅಷ್ಟರಲ್ಲಿ ನಾನಿಲ್ಲಿ ಕಾಯಿ ತುರ್ಕೊಂಡು ಬಂದುಬಿಡ್ತೀನಿ. ಇಲ್ಲಿ ನಾನೊಂದು ಅರ್ಧದಷ್ಟು ಹೋಳು ಕಾಯಿನ ತಗೋತಾ ಇದ್ದೀನಿ, ಅದನ್ನು ನಾನಿಲ್ಲಿ ತುರಿದಿಟ್ಕೊತೀನಿ. ಈಗ ಈ ಹುರಿತಾ ಇರೋ ಇದಕ್ಕೇ ಈರುಳ್ಳಿಗೇ ಒಂದು 2ರಿಂದ 3 ಟೊಮೆಟೊ, ದಪ್ಪ ದಪ್ಪ ಟೊಮೆಟೊನ ಹಾಕ್ಕೊಂಡು ಹುರ್ಕೊಳ್ಳೋಣ. ಅದು ಕೂಡ ಎಲ್ಲವೂ ಮೆತ್ತಗಾಗೋ ಥರ ಹುರ್ಕೋಬೇಕು ಚೆನ್ನಾಗಿ. ನಾವು ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿರುತ್ತೆ. ಈಗ ಈ ಟೊಮೆಟೊ ಜೊತೆಗೇ ನಾವು ತುರ್ಕೊಂಡಿದ್ವಲ್ಲ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ನಾವು ಇದಕ್ಕೆ ಹಾಕ್ಕೊಳ್ಳೋಣ. ಅದನ್ನು ಕೂಡ ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ. ಈ ಕಾಯಿ ಹುರ್ಕೋತಾ ಇದ್ದಂಗೆ ನಾವು ಇದಕ್ಕೆ ಧನಿಯಾ ಪುಡಿ 3 ಸ್ಪೂನು ಆ್ಯಂಡ್ ಅಚ್ಚ ಖಾರದ ಪುಡಿ 3 ಸ್ಪೂನ್ನ ಹಾಕ್ಕೊಂಡು ಕೂಡ ಹುರ್ಕೊಳ್ಳೋಣ. ನೀವು ಖಾರದ ಪುಡಿ ಮತ್ತು ಧನಿಯಾ ಪುಡಿನ ನೀವು ಎಷ್ಟು ಕೆಜಿ ತೊಗೋತೀನಿ ಅನ್ನೋದ್ರ ಮೇಲೆ ಹಾಕ್ಕೊಳ್ಳಿ. ನಾನಿಲ್ಲಿ 1-1.5 ಕೆ ಜಿಯಷ್ಟು ಫಿಶ್ ಇದೆ, ಅದಕ್ಕೆ ನಾನಿಲ್ಲಿ ಕರೆಕ್ಟಾಗಿ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಇದೆಲ್ಲವೂ ಹುರಿಯೋದ್ರಿಂದ ಇದು ಒಂಥರ ಘಮ ಘಮ ಅಂತ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ನಂಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನಮ್ಮನೇಲಂತೂ ಇದಕ್ಕೆ ತುಂಬಾ ಇಷ್ಟ ಎಲ್ರಿಗೂ. ನಾನಿಲ್ಲಿ ಒಂದು ಕಾಲು ಸ್ಪೂನಷ್ಟು ಚಕ್ಕೆ ಲವಂಗದ ಪುಡಿ ಹಾಕ್ಕೋತಾ ಇದ್ದೀನಿ ಆ್ಯಂಡ್ ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಹಾಕೋತಾ ಇದ್ದೀನಿ. ಈಗ ಅದಕ್ಕೇ 1 ಸ್ಪೂನಷ್ಟು ಗಸಗಸೆ ಹಾಕ್ಕೊತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಆರಕ್ಕೆ ಬಿಟ್ಬಿಡೋಣ. ಚೆನ್ನಾಗಿ ಆರಿದ ಮೇಲೆ ಇದಕ್ಕೊಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕಿ ರುಬ್ಬಿಟ್ಕೊಳ್ಳಿ.
ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ನಾನಿಲ್ಲಿ ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕಿವುಚಿ ರಸ ತೆಗೆದಿಟ್ಕೊಳ್ಳಿ. ಈಗ ಸ್ಟವ್ ಮೇಲೆ ಪಾತ್ರೆ ಇಟ್ಟು ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆ ಹಾಕ್ಕೊಳ್ಳಿ. ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಆದರೆ ಸಾಕು. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಒಂದು ಅರ್ಧದಷ್ಟು ಈರುಳ್ಳಿನ ಹಾಕ್ಕೊಂಡು ನಾವಿಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ರುಬ್ಬಿದೀವಲ್ವ ಆ ಮಿಶ್ರಣನ ಇದಕ್ಕೆ ಹಾಕ್ಕೊಳ್ಳೋಣ. ಈ ರುಬ್ಬಿರೋ ಮಿಶ್ರಣ ಚೆನ್ನಾಗಿ ಕುದಿಬೇಕು. ಈಗ ಹುಣಸೆಹಣ್ಣು ರಸನ ಕಿವುಚ್ಕೊಂಡಿರೋದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಹಿಂಗೆ ಒಂದು 2-3 ಸಲ ತಿರುಗಿಸಿ ಒಂದು 5 ನಿಮಿಷ ಹಾಗೆ ಬೇಯಲಿ. ತಿರುಗಿಸ್ತಾನೆ ಇರಿ, ತಳ ಹಿಡಿದ್ಬಿಡತ್ತೆ. ಈಗ ನಾವಿಲ್ಲಿ ಸಾಂಬಾರಿಗೆ ಎಷ್ಟು ನೀರು ಬೇಕು ಕನ್ಸಿಸ್ಟೆನ್ಸಿ ಇರುತ್ತೆ ಅಷ್ಟು ನೀರು ಹಾಕ್ಕೊಂಡು ನಾವಿಲ್ಲಿ ಹದ ಮಾಡ್ಕೊಳ್ಳೋಣ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಒಂದು 2-3 ಹಸಿಮೆಣ್ಸಿನ್ಕಾಯಿ, ಕರಿಬೇವನ್ನು ಕೂಡ ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಚಿಬಿಡೋಣ. ತುಂಬ ಚೆನ್ನಾಗಿ ಕುದಿಬೇಕು ಇದು. ನಿಮಗೆ ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಹಸಿ ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕಿರೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ಹೀಗೆ ಟ್ರೈ ಮಾಡಿ, ನನಗೆ ಹೇಗಿತ್ತು ಅಂತಲೂ ಕಮೆಂಟ್ ಮಾಡಿ. ಈಗ ಇದನ್ನು ಚೆನ್ನಾಗಿ ಕುದಿಬೇಕು ಸಾಂಬಾರು. ಯಾಕಂದರೆ ಮೀನು ಹಾಕಿದ್ಮೇಲೆ ನಾವು ಈ ಸಾಂಬಾರನ್ನ ಕುದಿಸೋದಿಲ್ಲ, ಹಾಗಾಗಿ ಇದು ಫುಲ್ ಈಗಲೇ ಚೆನ್ನಾಗಿ ಬೇಯಬೇಕು, ಹುಳಿ ಚೆನ್ನಾಗಿ ಬೇಯಬೇಕು ಆ್ಯಂಡ್ ಮಸಾಲ ಕೂಡ ಚೆನ್ನಾಗಿ ಬೆಂದಷ್ಟು ನಿಮಗೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈಗ ಈ ಟೈಮಲ್ಲಿ ಚೆನ್ನಾಗಿ ಕುದ್ದ ಮೇಲೆ ಈ ನೊರೆ ಎಲ್ಲ ಹೋಗಬೇಕು. ಆ ಥರ ಕುದ್ದ ಮೇಲೆ ನೀವು ಟೇಸ್ಟ್ ಮಾಡಿ ಒಂದು ಸಲ ಹೇಗಿದೆ ಅಂತ. ಮೀನ್ಸ್ ಅದಕ್ಕೆ ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಸ್ವಲ್ಪ ಉಪ್ಪು ಮತ್ತು ಖಾರ ಮುಂದೆನೇ ಇರಲಿ, ಹುಳಿ ಉಪ್ಪು ಖಾರ. Because ನೀವು ಫಿಶ್ ಎಲ್ಲ ಹಾಕಿದ್ಮೇಲೆ ಏನಾಗುತ್ತೆ ಅಂದರೆ ಅದು ಹೀರ್ಕೊಂಬಿಡತ್ತೆ ಫಿಶ್. ಹಾಗಾಗಿ ಸ್ವಲ್ಪ ಉಪ್ಪು ಖಾರ ಹುಳಿ ಎಲ್ಲ ಸ್ವಲ್ಪ ಮುಂದೆ ಅನ್ನಂಗೆ ಇರಲಿ, ಮೀನ್ಸ್ ಸ್ವಲ್ಪ ಜಾಸ್ತಿನೇ ಇರಲಿ ಅಂತ.
ನಾನಿಲ್ಲಿ ಟೇಸ್ಟ್ ಮಾಡಿ ಉಪ್ಪು ಕಮ್ಮಿ ಇದ್ದಿದ್ದರಿಂದ ಉಪ್ಪು ಹಾಕ್ತಾಯಿದ್ದೀನಿ. ನೀವು ಕೂಡ ಟೇಸ್ಟ್ ಮಾಡಿಕೊಂಡು ಈ ಹಂತದಲ್ಲಿ ಉಪ್ಪು, ಖಾರ, ಹುಳಿನೂ ಕೂಡ ನೀವು ಆ್ಯಡ್ ಮಾಡ್ಕೊಬಹುದು. ಈಗ ಓಕೆ, ನಿಮಗೆ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಅಂದಾಗ ಇಲ್ಲಿಗೆ ನಾವು ಮೀನು ಬಿಟ್ಕೊಳ್ಳೋಣ. ನಿಧಾನವಾಗಿ ಬಿಡಿ, ಯಾಕಂದರೆ ಬಿಸಿ ಬಿಸಿ ಇರುತ್ತೆ, ಕುದೀತಿರುತ್ತೆ ಸಾಂಬಾರು. ಸಾಂಬಾರು ಕುದೀತಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಮೀನನ್ನ ಬಿಟ್ಕೊಳ್ಳೋಣ. ನಾನಿಲ್ಲಿ ಒಂದೊಂದೇ ಎಲ್ಲನೂ ಬಿಟ್ಕೊತೀನಿ. ಸಾಂಬಾರು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಮೀನಿಗೂ ಈಗ ಉಪ್ಪು, ಖಾರ, ಹುಳಿ ಎಲ್ಲ ಹಿಡಿಯೋದ್ರಿಂದ ಕರೆಕ್ಟ್ ಆಗತ್ತೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದೇ ಒಂದು ಕುದಿ ಕುದಿಸಿದ್ರೆ ನಮ್ಮ ಮೀನು ಸಾಂಬಾರು ರೆಡಿ ಆಗುತ್ತೆ. ತುಂಬ ಕುದಿಸೋ ಹಾಗಿಲ್ಲ ಇದು, ಅದು ನೆನಪಲ್ಲಿರಲಿ. ಯಾಕಂದರೆ ಫಿಶ್ಶು ತುಂಬ ಬೇಗನೆ ಬೇಯೋವಂಥದ್ದು ನಾನ್ ವೆಜ್ಜು, ಹಾಗಾಗಿ ನಾವು ಫಿಶ್ನ ತುಂಬ ಕುದಿಸೋ ಹಾಗಿಲ್ಲ. ಈಗ ನೋಡಿ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇದೆ. ಇಲ್ಲಿ ನೋಡಿ, ಒಂದು ಎರಡು ಕುದಿ, ಒಂದು ಕುದಿಯಷ್ಟು ಆದರೆ ಸಾಕು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಲ್ಲ. ಈ ಹಂತದಲ್ಲಿ ಸ್ಟವ್ ಆಫ್ ಮಾಡಿ ನಾವು ಮುಚ್ಚಿಟ್ಬಿಡೋಣ. ಇದೆಲ್ಲ ಚೆನ್ನಾಗಿ ಆರಿದ ಮೇಲೆ ತುಂಬಾ ಚೆನ್ನಾಗಿ ಟೇಸ್ಟ್ ಹಿಡ್ದಿರುತ್ತೆ. ಒಂದು ಊಟ ಮಾಡೋಕ್ಕೂ ಒಂದು 3 ಅವರ್ ಮುಂಚೆನಾದರೂ ಸಾಂಬಾರನ್ನ ಮಾಡಿ ಇಟ್ಬಿಡಿ. ಆಮೇಲೆ ನೀವು ಬಿಸಿ ಮಾಡಿಕೊಂಡು ಸಾಂಬಾರನ್ನ ಸರ್ವ್ ಮಾಡಿ, ತುಂಬಾ ಚೆನ್ನಾಗಿ ಬಂದಿರುತ್ತೆ. ಒಂದು ಸಲ ಹೀಗೆ ಮಾಡಿ ನನಗೊಂದು ಸಲ ಕಮೆಂಟ್ ಮಾಡಿ. ನಾನಿಲ್ಲಿ ಮುದ್ದೆ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಒಂದು ಮುದ್ದೆ, ಒಂದು 2-3 piece sambar, fish and fry ಮಾಡಿದ್ರು ಫ್ರೈ ಜೊತೆಗೆ ನಿಂಬೆಹಣ್ಣು, ಸೌತೆಕಾಯಿ, ಈರುಳ್ಳಿ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರತ್ತಲ್ವ? ಒಂದು ಸಲ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಬಾಯ್.